ನಾವು ಪ್ರತಿ ವರ್ಷ ನಮ್ಮ ಊರಿಗೆ ಹೋಗ್ತಾ ಇದ್ವಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದಕ್ಕೆ. ಸೊ ಈ ವರ್ಷ ನಾವು ನಮ್ಮ ಶಾಲೆಗೆ ಬಂದಿದ್ದೀವಿ. ಹಾಗಾದರೆ ಹೇಗೆಲ್ಲ ಆಚರಣೆ ಮಾಡ್ತಾರೆ ನೋಡೋಣ. ಕೊನೆವರೆಗೂ ನೋಡಿ ವಿಡಿಯೋನ, ಗೊತ್ತಾಗುತ್ತೆ. ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಯಾವ್ಯಾವ ಆಚರಣೆಗಳು, ಯಾವ್ಯಾವ ಆಟಗಳು, ಯಾವ್ಯಾವ ಡ್ಯಾನ್ಸ್ಗಳು, ಪೂಜೆ ಪುರಸ್ಕಾರಗಳು ಎಲ್ಲ ನಿಮ್ಗೆ ಕ್ಲಿಯರಾಗಿದೆ ಈ ವಿಡಿಯೋದಲ್ಲಿದೆ. ಸೊ ಕೊನೆವರೆಗೂ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗೋದು. ಸ್ಕಿಪ್ ಮಾಡಬೇಡಿ, ಮಿಸ್ಸು ಮಾಡಬೇಡಿ, ಆಯಿತಾ? ಸೊ ಫಸ್ಟು ನಮ್ಮ ಪೂಜೆ ಶುರುವಾಗೋದೇ ಲಕ್ಷ್ಮೀ ಪೂಜೆ ಮಾಡಿ ಅವರ ಕೃಪೆ ಆಶೀರ್ವಾದನ ತಗೊಂಡು ಮುಂದಿನ ಕಾರ್ಯಕ್ರಮ ಕಡೆ ನಡೆಯೋಣ. ಮೊದಲು ಶಾಲೆಗೆ ಎಂಟ್ರಿ ಕೊಡ್ತಿದ್ದಂಗೆ welcome. So ನಮ್ಮ ಮಕ್ಕಳೆಲ್ಲ ತಮ್ಮ ತಮ್ಮ ರಾಜ್ಯದ ವೇಷಭೂಷಣಗಳನ್ನು ತೊಟ್ಟು ಬಂದವರಿಗೆ welcome ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಡ್ಯಾನ್ಸ್ ಕೂಡ ಆಡಬೇಕಿತ್ತು, ಹಾಗಾಗಿ ನನಗೂ ಡ್ಯಾನ್ಸ್ ಆಡೋಕ್ಕೆ ಬರಲ್ಲ, ಸ್ವಲ್ಪ ಟ್ರೈ ಮಾಡಿದ್ದೀನಿ. ಸಾಂಗ್ ಕೂಡ ನಾವೇ ಹಾಡಬೇಕಿತ್ತು, ಸಾಂಗ್ ಕೂಡ ನಾನು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಾದಮೇಲೆ ಪೂಜೆ ಸ್ಟಾರ್ಟ್ ಆಗ್ತಿದೆ. ಪೂಜೆ, ಈ ಒಂದು ಪೂಜೆಯಿಂದ ಎಲ್ಲ ಕಾರ್ಯಕ್ರಮಗಳು ಕೂಡ ಶುರುವಾಗುತ್ತೆ. ನಮ್ಮ ಒಂದು ಹಳ್ಳಿಯಲ್ಲಿ ಯಾವ್ಯಾವ ಒಂದು ಸಂಕ್ರಾಂತಿಯ ಸೊಗಡು ನಡೆಯುತ್ತಲ್ಲ ಹಬ್ಬ ಆಚರಣೆಗಳು, ಅದೇ ರೀತಿ ಇಲ್ಲಿ ಚಾಚು ತಪ್ಪದೆ ಎಲ್ಲ ಒಂದು ಆಚರಣೆಗಳನ್ನು ನಡ್ಸ್ಕೊಂಡು ಬಂದಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಹಸು ಪೂಜೆ ಇರ್ಬೋದು, ಇನ್ನೊಂದು ಗೊತ್ತಾ,
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗೆ ನಮ್ಮ ಅತಿಥಿಯಾಗಿ ಬಂದಿರುವ ಮೇಡಮ್ ಕೂಡ ನಮ್ಮ ವಿಶ್ವಭಾರತಿ ಅನ್ನೋ ಒಂದು ಊರಿನ ಸಂತೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಟೇಪ್ ಕಟ್ ಮಾಡೋ ಮೂಲಕ ಎಂಟ್ರಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಏನು ನಡೆಯುತ್ತೆ ಇಲ್ಲಿ ಒಳಗೆ, ಯಾವುದಕ್ಕೋಸ್ಕರ ಅವರು ಟೇಪ್ ಕಟ್ ಮಾಡಿ ಮುಂದಕ್ಕೆ ಹೋಗ್ತಾ ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಳೋಣ. ಪ್ರತಿ ವಾರ ಹಳ್ಳಿಗಳಲ್ಲಿ, ಅಂದರೆ ಒಂದು ತಾಲೂಕುಗಳಲ್ಲಿ ಏನು ಸಂತೆ ಅಂತ ನಡೆಯುತ್ತೆ ಗೊತ್ತಾ? ಸಡಗರ ಸಂಭ್ರಮ ಸಂತೆ, ಎಲ್ಲ ಒಂದು ವಸ್ತುಗಳು, ತರಕಾರಿ, ಹೂವು, ಹಣ್ಣು, ಏನೇನು ಬೇಕು ದಿನಸಿ ಎಲ್ಲ ನಮ್ಗೆ ಒಂದೇ ಜಾಗದಲ್ಲಿ ಸಿಗುತ್ತೆ. ಹಾಗೆ ಹಬ್ಬ ಬಂದಾಗಲೂ ಕೂಡ ಹಬ್ಬಕ್ಕೆ ಏನೇನು ಬೇಕಾ ಒಂದೆಲ್ಲ ಒಂದು ಸಾಮಗ್ರಿಗಳು ಒಂದೇ ಇದ್ರಲ್ಲಿ ಸಿಗುತ್ತೆ, ನೋಡ್ಬೋದು ನೀವು. ಹಾಗೆ ಇಲ್ಲಿ ನಮ್ಮ ಮಕ್ಕಳು ಬಂದು ಪ್ರತಿಯೊಂದು ವಸ್ತುಗಳು, ಅಂದರೆ ಕಡಲೆಕಾಯಿ, ಕಬ್ಬು, ಗೆಣಸು, ನಮ್ಮ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ವಿಶೇಷತೆ ಇದೆಯಲ್ಲ ಆ ಸಾಮಗ್ರಿಗಳನ್ನೆಲ್ಲ ತಗೊಂಡು ಬಂದು ಮಾರ್ತಾ ಇದ್ದಾರೆ ಈ ಸಂತೆಯಲ್ಲಿ ನೋಡಿ.
ನಿಜವಾದ ರೈತ ಬಿಡೋ ನೀನು. ಹೂವ ಒಣಗ್ಬಾರ್ದು ಅಂತ ತ್ಯಾವ ಇದ್ ಮಾಡ್ಕೊಂಡೆ. ಸೂಪರ್.
ನೋಡಿದ್ರಲ್ಲ ನಮ್ಮ ಮಕ್ಕಳು ಹೇಗೆಲ್ಲ ಸಂತೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ. ಸೊ ಇದಾದ ನಂತರ ಇಲ್ಲಿ ಭೋಗಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಪುಟ್ಟ ಪುಟ್ಟ ಮಕ್ಕಳಿಗೆ ಹರಸಿ ಹಾರೈಸಿ ಆಶೀರ್ವದಿಸಿ ಮಕ್ಕಳಿಗೆ ಒಳ್ಳೆ ಆಯುಷು, ಆರೋಗ್ಯ, ವಿದ್ಯೆ, ಬುದ್ಧಿ, ಯಶಸ್ಸು ಏಳಿಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹಿರಿಯರೆಲ್ಲ ಅವರವರ ಪೋಷಕರು ಹಿರಿಯರು ಆಶೀರ್ವಾದ ಮಾಡಿ ಹರಸಿ ಹಾರೈಸ್ತಾರೆ. ಆ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ ಇದು. ಹಾಗೆ ಆಹಾರ ಮೇಳ ಕೂಡ ಇದೆ ನಮ್ಮ ಶಾಲೆಯಲ್ಲಿ. ಎಷ್ಟು ಚೆನ್ನಾಗಿ ಮಕ್ಕಳು ಮಾಡ್ಕೊಂಬಂದು ಆರ್ಗನೈಸ್ ಮಾಡಿ ಪ್ರೆಸೆಂಟ್ ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ನೀವು ಮುಂದೆ ನೋಡಬಹುದು, ಯಾವ ಯಾವ ಒಂದು ತಿಂಡಿ ಇದೆಲ್ಲ. ಇದೊಂಥರ ತುಂಬ ಚೆನ್ನಾಗಿದೆ. ನಮ್ಮ ಮೇಡಮ್ಗೂ ಕೂಡ ಎಲ್ಲರೂ ಆಶೀರ್ವಾದ ಮಾಡಿ ಹಾರೈಸ್ತಾ ಇದ್ದಾರೆ. ಸೊ ಇವಾಗ ನೋಡಿ ನಮ್ಮ ಮಕ್ಕಳು ಹೇಗೆಲ್ಲ ಒಂದು ಆಹಾರ ಮೇಳದಲ್ಲಿ ಪಾಲ್ಗೊಂಡಿದ್ದಾರೆ, ಎಷ್ಟು ತಯಾರು ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಈವನ್ ನಿಜ ಅಪ್ರಿಷಿಯೇಟ್ ಮಾಡಬೇಕು, ಪೇರೆಂಟ್ಸ್ ಕೂಡ ಅವ್ರ ಜೊತೆಗಿದ್ದು ಯಾವ ಯಾವ ಒಂದು ಪದಾರ್ಥಗಳನ್ನ ಎಷ್ಟೆಷ್ಟು ಹಾಕಬೇಕು, ಯಾವ ರೀತಿ ಹಾಕಿ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು, ಬರೋ ಕಸ್ಟಮರ್ಗೆ ಯಾವ ಥರ ಒಂದು ಕೊಡಬೇಕು, ಆರ್ಗನೈಸ್ ಮಾಡಿ ಕೊಡಬೇಕು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ಅವರು ಸಹ ಜೊತೆಗೆ ಇದ್ದು ಹಿಂಗಲ್ಲ ಹಿಂಗೆ ಹಾಕಿ ಇಷ್ಟು ಹಾಕಿ ಅಂತ ಹೇಳಿ ಎಲ್ಲ ತೋರಿಸ್ಕೊಟ್ಟು ಕೂಡ ಅವರ ಜೊತೆಗಿದ್ದು ಕ್ಯಾಶಿಯರ್ ಆಗಿದ್ದರು ಅವರೆಲ್ಲ. ತುಂಬ ತುಂಬ ಚೆನ್ನಾಗಿ ಬಂತು. ನಾನು ಕೂಡ ನೋಡಿರಲಿಲ್ಲ ಇದೆಲ್ಲ. ಆಲ್ಮೋಸ್ಟ್ ಅವರೇ ಮೇಳ ಅದು ಇದು ಅಂದ್ಕೊಂಡೆ ನಾನು ಹೋಗ್ತಾಯಿದ್ದೆ. ಬಟ್ ಸ್ಕೂಲಲ್ಲಿ ತುಂಬ ಚೆನ್ನಾಗಿತ್ತು. foodfest ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದರು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ಮಕ್ಕಳೆಲ್ಲ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಕೂಡ ಮಾಡಿದರು.
ನೀವು ನೋಡ್ಬೋದು ಯಾವ್ಯಾವ ಥರ ಫುಡ್ಡು, ಯಾವ್ಯಾವ ಥರ ಒಂದು ಇದಿರುತ್ತೆ ಅನ್ನೋದು. ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ದಹಿಪುರಿ, ಹಾಗೆ ಸೇವ್ ಪುರಿ, ಚುರುಮುರಿ, ಸಮೋಸ, ಗುಲಾಬ್ ಜಾಮೂನು, ಫ್ರೂಟ್ ಸಾಲಿಡು, ಆಮೇಲೆ ಫ್ರೂಟ್ ಜ್ಯೂಸಸ್ಸು, ಲೆಮನ್ ಜ್ಯೂಸು, ಇನ್ನೂ ಅನೇಕ ತುಂಬ. ಆಮೇಲೆ milk shake, strawberry milk shake, ಹಾಗೆ what is that peanut laddu, ತುಂಬ ತುಂಬಾ ವೆರೈಟಿ ಆಗಿತ್ತು. ನಮಗಂತೂ ತುಂಬ ಚೆನ್ನಾಗಿ ನೋಡಿ ಮಸಾಲೆ ಪಾಪಡು, ಹಪ್ಪಳ, ಇದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಮುಂದೆ ಬಂದರೆ ನೋಡಿ, ನಮ್ಮ ಸರ್ ಎತ್ತಿನ ಗಾಡಿ ಕೂಡ ಓಡಿಸ್ತಾ ಇದ್ದಾರೆ.
ಟೀಚರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಬನ್ನಿ ಬನ್ನಿ. ಎಸ್.
ನೋಡಿದ್ರಲ್ಲ ಹೇಗೆಲ್ಲ ಮಕ್ಕಳು ಶಿಕ್ಷಕರ ಜೊತೆ ಒಂದು ನೃತ್ಯನ ಮಾಡಿದ್ರು ಅಂತ ಹೇಳಿ. ಹಾಗೆ ನಮ್ಮ ಶಾಲೆಯಲ್ಲಿ ಈ ಒಂದು ಸಂಭ್ರಮಾಚರಣೆ ಅಂದರೆ ಸಂಕ್ರಾಂತಿ ಹಬ್ಬದ ಸುಗ್ಗಿ ಹಬ್ಬವನ್ನು ಹೇಗೆಲ್ಲ ಆಚರಣೆ ಮಾಡಿದ್ರು ಅನ್ನೋದನ್ನ ನೋಡಿದ್ರೆ ಈ ಮೂಲಕ ಈ ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಅಟ್ the end ಈ ಒಂದು ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು ಸ್ನೇಹಿತರೆ.